ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕೀರ್ತೀಶ್ ಪೂಜಾರಿ ಕೋಟ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇದು ನನ್ನ ಪ್ರಥಮ ವ್ಲಾಗ್ ವಿಡಿಯೋ. ಅದು ಮಂತ್ರಾಲಯದಲ್ಲಿ ಪ್ರಾರಂಭಗೊಳಿಸಬೇಕು ಅನ್ನೋ ಉದ್ದೇಶದಿಂದಾಗಿ ಇವತ್ತು ಮಂತ್ರಾಲಯಕ್ಕೆ ಬಂದಿದ್ದೇನೆ. ರಾಯರ ಸನ್ನಿಧಾನದಲ್ಲಿ ರಾಯರಿಗೆ ತಿಳಿಸಿ ಈ ಒಂದು ವ್ಲಾಗ್ ವಿಡಿಯೋವನ್ನ ಪ್ರಾರಂಭಿಸ್ತಾ ಇದ್ದೇನೆ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಅಂದ್ಕೊಳ್ತೇನೆ. ನಮ್ಮೂರಲ್ಲಂತೂ ಬೆಳಗ್ಗೆ ಶುರು ಆದ ಮಳೆ ಸಂಜೆ ಏಳು ಗಂಟೆ ಆದರೂ ಬಿಡ್ತಾನೆ ಇಲ್ಲ. ಏಳುವರೆಗೆ ನನಗೆ ಮಂತ್ರಾಲಯ ಬಸ್ ಇದೆ ಅಂತ ಹೇಳಿ ಗಡಿಬಿಡಿಯಲ್ಲಿ ಓಡಿ ಬಂದೆ ಮನೆಗೆ. ಆಮೇಲೆ ಬಂದು ನಮ್ಮ ಮನೆ ರಾಯರಿಗೆ ಪೂಜೆ ಮಾಡಿ ರಾಯರ ಹತ್ರ ರಕ್ಷಣೆ ಪಡ್ಕೊಂಡು ರಾಯರ ಬೃಂದಾವನ ನೋಡ್ಲಿಕ್ಕೆ ಬರ್ತೀನಿ ಅಂತೇಳಿ ರಾಯರ ಹತ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟೆ. ನಾನು ಬೈಂದೂರು, ಮಂಗಳೂರು, ಉಡುಪಿ, ಕುಂದಾಪುರ ಇಲ್ಲಿ K S R T C semi sleeper bus ಇದೆ. ಆಲೋಚನೆ ಮಾಡಿ, ನಾವು ಟ್ರ ಬಸ್ಸಲ್ಲಿ ಹೋಗೋದು ಆರಾಮು. ಈ ಕಾರಲ್ಲಿ ಹೋದರೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗುತ್ತೆ. ಬಸ್ಸಲ್ಲಿ ಸಾವಿರದ ನೂರ ಅರವತ್ತು ರೂಪಾಯಿ ತಗೊಳ್ತಾರೆ. ಬೃಂದಾವನದ ಎದುರುಗಡೆನೆ ಬಿಡ್ತಾರೆ. ಮತ್ತೆ ಮಂತ್ರಾಲಯದಿಂದ ಹೋದ್ರಟ್ರೆ ಮತ್ತೆ ಇಲ್ಲಿ ಕೋಟದಲ್ಲಿ ಅಥವಾ ಕುಂದಾಪುರ ಇಲ್ಲೇ ನಮ್ಮನ್ನು ಡ್ರಾಪ್ ಮಾಡ್ತಾರೆ. ನಾನು ಇಲ್ಲಿಂದ ಹೊರಟಾಗ ಕೂಡ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಮಳೆ ಅಂದರೆ ಬಸ್ಸೇ ಓಡಿಸ್ಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಮಳೆ ಬರ್ತಾ ಇತ್ತು. ಕಾರ್ ತಗೊಂಡು ಹೋಗ್ಬೇಕು ಅಂತೇಳಿ ಮೊದಲು ಪ್ಲ್ಯಾನ್ ಮಾಡಿದ್ದೆ ನಾನು. ಆಮೇಲೆ ಬೇಡ ಅಂತ ಹೇಳಿ ಬಸ್ಸಲ್ಲೇ ಹೋದೆ. ಇಲ್ಲಿಂದ ಸಿದ್ದಾಪುರದಲ್ಲಿ ಊಟಕ್ಕೆ ನಿಲ್ಲಿಸಿದ್ದೆ. ಸಿದ್ದಾಪುರದಲ್ಲ ಸುಖಸಾಗರ್ ಎಂಬ ಹೋಟ್ಲಲ್ಲಿ ನಿಲ್ಸ್ರ. ಸುಖಸಾಗರಲ್ಲಿ ಹೋಟ್ಲಲ್ಲಿ ಒಂದು ಊಟ ಮಾಡು ಅಂತ ಹೇಳಿ ಒಂದು ಸಾದಾ ಊಟ ಕೇಳಿದೆ.
ನಾಲ್ಕು ಟಿಕೆಟ್ಗೆ ಎಂಟು ರೂಪಾಯಿ. ಊಟ ಮಾಡೋದು ನಾನು ಒಬ್ನೇ, ಅವ್ರದೆಲ್ಲ ಊಟ ಆಗೈತೆ, ಸುಮ್ನೆ ಜೊತೆಲಿ ಮಾತಾಡಕ್ ಬಂದವ್ರೆ. ಅದಕ್ಕೂ ಟಿಕೆಟ್ ತಗೋಬೇಕ್ರಾ?
ಅವರು ಯಾರು ಬತ್ತರೋ ಹೋತ್ರೋ ಗಡಿ ಬಿಡಿ ಎಲ್ಲ ಹೊರಗೆ ಒಳಗೆ ಕಾಂಬುದ್ರಾಗ ಒಂದು ಸಾದಾ ಊಟ ಕೊಟ್ಟರು. ಸಾದಾ ಊಟ ಮಾಡಿ ಕೈ ತೊಳುವಲ್ಲು ಬಲಬದಿ ನಮ್ಮ ಪುನೀತ್ ರಾಜ್ಕುಮಾರ್ ಒಂದು ಫೋಟೋ ಹಾಕಿರೋದ್ರ ಕೆಳಗಡೆ ಒಂದು ಸ್ಲೋಗನ್ ಕೂಡ ಬರ್ದಿರ. ಭಾರಿ ಒಳ್ಳೆ ಸ್ಲೋಗನ್ ಬರದ್ದು. ರಾತ್ರಿ ಏಳುವರೆಗೆ ಬಸ್ ಹದ್ದೊಂದು ಬೆಳಗಿನ ಜಾವ ಆರು ಗಂಟೆಗಂತೂ ಇಂತೂ ದೇವಸ್ಥಾನ ರೀಚ್ ಆಯಿತು. ಡ್ರೈವರಿಗೆ ಒಂದು thanks ಹೇಳಿ ಅಲ್ಲಿಂದ ಒಂದು ಎರಡು ನಿಮಿಷ ವಾಕಬಲ್ ಡಿಸ್ಟೆನ್ಸಲ್ಲಿ ದೇವಸ್ಥಾನದ ದ್ವಾರದವರೆಗೂ ನಡ್ಕೊಂಡು ಹೋದೆ. ಆ ಭಾರಿ ಖುಷಿ ಆಯಿತು. ಬೆಳಗಿನ ಜಾವ ಒಳ್ಳೆ ವ್ಯೂ, ರಾಯರನ್ನ ನೋಡಬೇಕು, ಮಂತ್ರಾಲಯವನ್ನು ನೋಡ್ಬೇಕಂತೇಳಿ ಸರಿಸುಮಾರು ಒಂದು ತಿಂಗಳಿಂದ ನಾನು ವ್ರತದಲ್ಲೇ ಕಾಯ್ತಾ ಇದ್ದೆ. ಅಂತೂ ಮಂತ್ರಾಲಯನ ರೀಚ್ ಆದೆ.
ಇದೇ ನೋಡಿ ಮಂತ್ರಾಲಯ, ರಾಯರು ನೆಲಸಿಹ ಪುಣ್ಯ ನಿಲಯ. ಇದೇ ನೋಡಿ.
ಮತ್ತೊಂದು ಹೇಳ್ತೇನೆ ನಿಮಗೆ, ನೀವು ಯಾರಾದರೂ ಮಂತ್ರಾಲಯಕ್ಕೆ ಹೋಗೋರಿದ್ರೆ ಎಲ್ಲೂ ಹೊರಗಡೆ ರೂಮ್ ಮಾಡೋಕೆ ಹೋಗಬೇಡಿ. ದೇವಸ್ಥಾನದ ಪಕ್ಕದಲ್ಲೇ ದೇವಸ್ಥಾನದವರದ್ದೇ ರೂಮ್ ಇತ್ತು. ಅಲ್ಲಿ ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ತಗೊಂಡ್ರೆ, ನನಗೆ ಮುನ್ನೂರು ರೂಪಾಯಿ ತಗೊಂಡ್ರೆ ಅದು ಬೃಂದಾವನ ಗಾರ್ಡನ್ ಅಂತೇಳಿ ದೇವಸ್ಥಾನದ ಎಡಭಾಗದಲ್ಲಿ ಇತ್ತು. ಒಳ್ಳೆ ರೂಮು, ಫಸ್ಟ್ ಕ್ಲಾಸ್ ಇತ್ತು, ತೊಂದರೆ ಇಲ್ಲ. ಆರುನೂರು ರೂಪಾಯಿ ತಗೊಂಡ್ರೆ ಕಡೆ ಮುನ್ನೂರು ರೂಪಾಯಿ ವಾಪಸ್ ಕೊಡ್ತಾರೆ. ನೀವು ಯಾವ್ದಾದ್ರು ಹೋಪತಿಗೆ ಒಂದು I D card ಹಿಡ್ಕೊಂಡು ಹೋಯ್ನಿ, ಆಧಾರು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಯಾವುದಾದ್ರೂ ಹಿಡ್ಕೊಂಡು ಹೋಯ್ನಿ. ನಾನು ಮುನ್ನೂರು ರೂಪಾಯಿ ಕೊಟ್ಟೆ. ಒಳ್ಳೆ ರೂಮು, ಬಿಸಿನೀರು ಬದತ್ತು. ಫ್ಯಾಮಿಲಿ ಹೋದವರಿಗೆ ಬೆಸ್ಟ್. ನಾವೀಗ ಸಣ್ಣ ಮಟ್ಟದಲ್ಲಿ ದುಡ್ಡು ಹಿಡ್ಕೊಂಡು ಹೋಗೋರಿಗೆಲ್ಲ ಇಂಥದ್ದೆಲ್ಲ ಬೆಸ್ಟ್. ಇಂಥದ್ದನ್ನೆಲ್ಲ ಒಂದು ಸೇವ್ ಮಾಡಿ ಇಟ್ಕೊಳ್ಳಿ, ಎಂತಕ್ಕಾದ್ರೂ ಬೇಕಾಗ್ತದೆ ನಿಮಗೆ, ಆಯಿತಾ? ಮತ್ತು ಹೊರಗಡೆ ಒಂದು ರೂಮ್ ಮಾಡ್ಕೋಬೇಡಿ. ನಿಮ್ಗೆಲ್ರಿಗೂ ತಿಳಿದಿರುವಂತೆ ಸುಮಾರು ಎರಡು ಮೂರು ವರ್ಷಗಳಾಗಿದೆ ಸಾಮಾಜಿಕ ಜಾಲತಾಣದ ಕಡೆ ಮುಖ ಮಾಡಲೇ ಇಲ್ಲ. ಜವಾಬ್ದಾರಿ, ಕೆಲಸ, ಬದುಕು, ಕೆಲಸದ ಒತ್ತಡ ಇವೆಲ್ಲದರ ನಡುವೆ ಸಾಮಾಜಿಕ ಜಾಲತಾಣದ ಕಡೆ ಮುಖ ಮಾಡಲೇ ಇಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲೇ ಕೂಡ ನಾವು ವೀಡಿಯೋಸ್ ಟಿಕ್ಟಾಕ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಕೆಲವೊಂದು ವೀಡಿಯೋಗಳನ್ನು ಅಪ್ಲೋಡ್ ಮಾಡೋದಾಗಿ ಎಲ್ಲವನ್ನು ಮಾಡ್ಕೊಂಡು ಬಂದಿರ್ತೇವೆ. ಈ ದಿವಸ ಗುರು ರಾಯರ ಸನ್ನಿಧಿಯಲ್ಲಿ ನನ್ನ ಪ್ರಥಮ ವ್ಲಾಗ್ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೇನೆ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂತ ಅಂದ್ಕೊಳ್ತೇನೆ. Keep support. ನಿಮ್ಗೆಲ್ರಿಗೂ ಒಂದು ವಿಚಾರ ಗೊತ್ತಿರಬೇಕು, ಯಾರು ರಾಯರನ್ನ ನೋಡಬೇಕು, ಬೃಂದಾವನದ ಹತ್ತಿರ ಹೋಗ್ಬೇಕು ಅಂದ್ರೆ ರಾಯರ ಪ್ರೇರಣೆ ಆಗ್ಬೇಕು. ಇದೆಲ್ಲದಕ್ಕೂ ರಾಯರ ಅನುಗ್ರಹ ಇರಬೇಕು, ಅನುಮತಿ ಇರಬೇಕು ಅಂತಾರೆ. ತುಂಬಾ ಜನ ರಾಯರನ್ನ ನೋಡ್ಕಂತ ಹೇಳಿ ತುಂಬಾ ಸಮಯದಿಂದ ಕಾಯ್ತಾ ಇರ್ತಾರೆ, ಆದ್ರೆ ಆತಿಲ್ಲ. ಅಬ್ಸರ್ವ್ ಮಾಡಿರ್ಬೇಕು ನೀವು. ಬಟ್ ನನ್ನ ಬದುಕಲ್ಲೂ ಕೂಡ ನಾನು ರಾಯರನ್ನ ನೋಡೋದು ಇಪ್ಪತ್ತ ಹಾ ಇಪ್ಪತ್ತ ಏಳು ವರ್ಷದ ನಂತರವೇ. ಅದಕ್ಕಿಂತ ಮುಂಚೆ ನಮ್ಗೆ ರಾಯರನ್ನ ನೋಡುವಂತ ಅನುಗ್ರಹ, ಆ ಅನುಮತಿ ಆ ರಾಯರು ಕೊಡ್ಲಿಲ್ಲ. ಬಟ್ ಯಾವತ್ ನಾವು ಆ ರಾಯರನ್ನ ಕಾಣ್ತೋ ಅಂದಿಂದ ಬದುಕೇ ಬದು. ದಿನಾ ಸಂಜೆ ರಾಯರನ್ನ ಮತ್ತೆ ರಾಯರ ಪರಮಶಿಷ್ಯರನ್ನ ಪಲ್ಲಕ್ಕಿಯ ಮೂರ್ತಿಯನ್ನ ಹೊತ್ತು ತಿರುಗ್ಲಿಕ್ಕೆ ಈ ಗಜಾಕೃತಿಯಲ್ಲಿರುವಂತಹ ರಥವನ್ನ ಮತ್ತೆ ಈ ಬೆಳ್ಳಿ ರಥವನ್ನ ಬಳಸ್ತಾರೆ. ಡೈಲಿ ಸಂಜೆ ಇರುತ್ತಿದೆ, ನೀವು ನೋಡಿರ್ತೀರಿ. ಗುರುವಾರ ಅಂತೂ ಇದ್ದೇ ಇರುತ್ತೆ. ನನ್ ಬಟ್ ನನ್ಗೆ ಇರ್ಲಿಕ್ಕಾಗ್ಲಿಲ್ಲ, ಯಾಕಂದ್ರೆ ಸಂಜೆ ನಮ್ಗೆ ಆರು ಗಂಟೆ ಬಸ್ ಇರೋದ್ರಿಂದ ನಾನು ಬಂದೆ. ಇಲ್ಲಾಂದ್ರೆ ಇದನ್ನೆಲ್ಲ ನೋಡಿ ಒಂದಿನ ಅಲ್ಲೇ ಇರ್ಬೇಕಿತ್ತು. ಆ್ಯಕ್ಚುಲಿ ಫಸ್ಟ್ ಟೈಮ್ ಯಾರು ಮಂತ್ರಾಲಯಕ್ಕೆ ಹೋಗ್ತಾರೋ ಅವರೆಲ್ಲರೂ ಕೂಡ ಒಂದಿನ ರಾತ್ರಿ ಅಲ್ಲಿ ಸ್ಟೇ ಆಗ್ಬೇಕಂತ, ಅಲ್ಲೇ ದೇವಸ್ಥಾನದ ವರಾಂಡದಲ್ಲಿ ಮಲಗಬೇಕಂತೆ. ಮಲಗಿದ್ರೆ ರಾಯರು ಕನ್ಸಲ್ಲಿ ಬರ್ತಾರೆ ಅನ್ನುವಂಥ ವಾಡಿಕೆ ಇದೆ. ಇದೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಇದು ಸ್ವಲ್ಪ ಒಂದು ತಿಂಗಳಾಗಿದೆ, ದೇವಸ್ಥಾನದ ಸುತ್ತು ಪೌಳಿಗೆ ಚಿನ್ನದ ಲೇಪನವನ್ನ ಮಾಡ್ತಾ ಇದ್ದಾರೆ.
ರಾಯರನ್ನು ನೆನೆದಾಗ ಸೋಲೇ ಇಲ್ಲ.
ಆಮೇಲೆ ಸೀದಾ ಒಳಗೆ ಗುರುಗಳನ್ನ ಕಾಮಕ್ ಹೋದೆ. ಗುರುಗಳ ಹತ್ರ ಮಂತ್ರಾಕ್ಷತೆ ತಕೊಂಡು ಮುದ್ರೆ ಹಾಕೊಂಡು ಅಲ್ಲಿಂದ ಸೀದಾ ಹೊರಗೆ ಬಂದೆ. ಆಶೀರ್ವಾದ ಪಡ್ಕೊಂಡು ಇಲ್ಲಿ ಪೂಜಾ ಭಂಡಾರ ಇತ್ತು. ಆ ದೇವಸ್ಥಾನದ ಒಳಗೆ ಇರ್ಬೋದು, ಹೋದವರಿಗೆಲ್ಲ ಗೊತ್ತಿತ್ತು. ಸ್ವಲ್ಪ ಕಾಸ್ಟ್ಲಿ ಬಟ್ ಒಳ್ಳೊಳ್ಳೆ ಇತ್ತು ಐಟಮ್, ತೊಂದರೆ ಇಲ್ಲ. ದೇವರದ್ದು ಐಟಮ್ ಅಲ್ಲ, ನಾವು ಮತ್ತೆ ಹೊರಗಡೆ ತಗೊಂಬ ಸರಿ ಆತಿಲ್ಲ ಅಂತ ಹೇಳಿ ಒಂದು ಹೆಚ್ಚಿನವರು ಅದ್ರ ಒಳಗಡೆ ತಕಂದ್ರೆ, ಬಟ್ ಅವ್ರು ಹೇಳದ್ದೇ ರೇಟ್, ಅವ್ರು ಎಷ್ಟು ರೇಟ್ ಹೇಳಿದ್ರು ನಾವು ಅಷ್ಟು ರೇಟ್ ಕೊಡ್ಕ ಅಂತ ಪರಿಸ್ಥಿತಿ ಅಲ್ಲಿ ಬಾರಿಗೇನು ಮಾಡೋಕಿಲ್ಲ. ಅಲ್ಲಿಂದ ನಾನು ಊಟಕ್ಕೆ ಹೋಪ ಅಂತ ಹೇಳಿ ಊಟಕ್ಕೆ ಹೊರಟೆ. ಊಟಕ್ಕೆ ಹೋಪು ದಾರಿಯಲ್ಲಿ ನಮ್ಮದು ಹಿಂದಿನ ಗುರುಗಳು ಯಾರ್ಯಾರು ಗುರುಗಳಿದ್ರು ರಾಯರಾದ್ಮೇಲೆ, ಪರಿಮಳಾಚಾರ್ಯರಾದ್ಮೇಲೆ ಯಾವ್ಯಾವ ಗುರುಗಳಿದ್ರು ಅವರೆಲ್ಲರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ನೀವು ನೋಡ್ಬೋದು ದೇವಸ್ಥಾನದಿಂದ ಬಲಭಾಗದಲ್ಲಿ ಊಟಕ್ಕೆ ಹೋಗೋ ದಾರಿಯಲ್ಲಿ ಅಲ್ಲಿ ನಿಮಗೆಲ್ಲ ಇದೆಲ್ಲ ದೇವಸ್ಥಾನಗಳು ಸಿಗುತ್ತೆ. ಅವರಿಗೆಲ್ಲ ಕೈ ಮುಕ್ಕೊಂಡು ಹಾಗೆ ಅಲ್ಲಿಂದ ಊಟಕ್ಕಂತೇಳಿ ಹೋದೆ. ಈ ಊಟಕ್ಕೆ ಹೋಗೋ ದಾರಿ ಎಡಬದಿಯೆಲ್ಲ ನಮ್ಮ ಪರಿಮಳ ಪ್ರಸಾದವನ್ನು ಅಲ್ಲಿ ತಯಾರು ಮಾಡ್ತಾರೆ. ಆ್ಯಕ್ಚುಲಿ ತಯಾರು ಮಾಡೋದು ನಂಗೆ ತೋರಿಸ್ಲಿಲ್ಲ, ನಾನು ಹೋಗಿ ತಯಾರು ಮಾಡೋ ಜಾಗವನ್ನು ತೋರಿಸಿ ಅಂತ ಹೇಳಿದೆ. ಇಲ್ಲ ನಿಮ್ಗೆ ಇಷ್ಟೇ ವೀಡಿಯೋ ಮಾಡೋದು ಇದೇ ದೊಡ್ಡದು, ಇಲ್ಲ ಬೈತ್ರಲ್ಲ ಒಳಗಡೆ ಅಂತ ಹೇಳ್ರು. ಪರಿಮಳ ಪ್ರಸಾದವನ್ನು ಇಲ್ಲಿ ಕೊಡ್ತರು ಯಾರಾದರೂ ಕೇಂಡ್ರೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಇಲ್ಲೊಂದು ಭಕ್ತಾಭಿಮಾನಿಗಳು ಬಂದವರು ಎಲ್ಲರೂ ಕೂಡ ಬೆಳಗ್ಗೆಯಿಂದ ಸಂಜೆ ತನಕ ಇದೊಂದು ಸೇವೆ ಅಂತ ಹೇಳಿ ಮಾಡ್ತಾರೆ. ಪರಿಮಳ ಪ್ರಸಾದವನ್ನು ಕಟ್ಟುವುದು, ಆ ಜರಿಗೆ ಹಾಕುವುದು, ಅಲ್ಲಿಂದ ಅದನ್ನು ಸೇವಾ ಕೌಂಟ್ರಿಗೆ ಶಿಫ್ಟ್ ಮಾಡುವುದು, ಒಂದಷ್ಟು ಕೆಲಸಗಳನ್ನ ಮಾಡಿ ನಾನು ಮಾಡ್ಕಂತೇಳಿ ಮಾಡಿದೆ. ಬಟ್ ನಾವು ಒಬ್ಬನೇ ಇದ್ದೆ, ಆ ಕಾರಣದಿಂದ ಮಾಡಲಿಲ್ಲ. ಇನ್ನೊಂದ್ಸಲಿ ಹೋದಲ್ಲಿ ಮಾಡ್ಕರ. ಅವರಿಗಂತೂ ಸೇವೆ ಮಾಡೋಕೆ ಆಗ್ಲಿಲ್ಲ ಮೊನ್ನೆ. ಹಾಗೆ ಊಟದ ಹಾಲಿಗೆ ಹೋದೆ, ಸಿಕ್ಕಾಪಟ್ಟೆ ಜನ, ಒಂದು ಸಾವಿರಾರು ಜನ ಇದ್ದಿದ್ರು. ಊಟ ಅಂತೂ ಭರ್ಜರಿ, ನಿಮ್ಗೆ ಗೊತ್ತಿತ್ತಲ್ಲ. ಬಟ್ ಮಂತ್ರಾಲಯದಲ್ಲಿ ಸ್ವಲ್ಪ ಸಿಹಿ ಊಟ ನೋಡಿ. ಅನ್ನಛತ್ರವೇ ತುಂಬ ದೊಡ್ಡದಿತ್ತು. ತುಂಬ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಅನ್ನಪ್ರಸಾದ ಊಟ ಮಾಡಿ
ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರೋ. ಶ್ರೀರಾಘವೇಂದ್ರಾರ್ಯ ಶ್ರೀರಾಘವೇಂದ್ರಾರ್ಯ ಶ್ರೀರಾಘವೇಂದ್ರ.
ಆಮೇಲೆ ಹೊಳೆ ನೋಡುವಂತ ಹೋದೆ, ತುಂಗಾ ತೀರ ನೋಡಲಿಲ್ಲ. ಡ್ಯಾಮ್ ಓಪನ್ ಮಾಡಿದ್ರಂತೆ. ಲಾಸ್ಟ್ ವೀಕ್ ನಮ್ಮ ಫ್ರೆಂಡ್ ಹೋದಲ್ಲ ನೀರಿಲ್ಲ ಅಂತ ಹೇಳ್ದಪ್ಪ. ಬಟ್ ಇವತ್ತು ನಾನು ಹೋದಲ್ಲಂತೂ ಫುಲ್ ನೀರಿತ್ತು, ದೇವಸ್ಥಾನದ ತಟದವರೆಗೂ ಬಂದಿತ್ತು.
ತಪಸ್ವಿನೇ ಭಕ್ತಾನಾಂ ಮಾನಸಾಂಭೋಜಭಾನವೇ ಕಾಮಧೇನವೇ ತಾಂ ಗುರುಗುರವೇ ಗುರುಗುರವೇ ನಮಃ. ಕುಶಾಗ್ರವದಯೇ ಭಾನುದ್ಯುತಯೇ ವಾದಿವೀತಯೇ.
ಆಮೇಲೆ ದೇವ್ರ ದರ್ಶನ ಮಾಡಿ ಪ್ರಸಾದ ತಗೊಳಕಲ್ಲ, ಒಬ್ಬರಿಗೆ ನಾಲ್ಕು ಪ್ಯಾಕೆಟ್ ಕೊಡ್ತಾರೆ. ಒಂದು ಪ್ಯಾಕೆಟಲ್ಲ ನಾಲ್ಕು ಪೀಸ್ ಇರುತ್ತೆ ಒಬ್ಬರಿಗೆ, ಒಂದು ಪರ್ಸನಿಗೆ ನಾಲ್ಕು ಪ್ಯಾಕೆಟ್. ನಾನು ನಾಲ್ಕು ತಗೊಂಡೆ, ಅಲ್ಲಿಗೆ ಹದಿನಾರು ಪೀಸ್ ಸಿಕ್ಕದಂಗೆ ಆತು. ಒಂದು ಪ್ಯಾಕೆಟಿಗೆ ಮೂವತ್ತು.
ಏನ್ ನಿನ್ನ ಹೆಸರು?
ನನ್ನ ಹೆಸರು ಲೋಕೇಶ್.
ಲೋಕೇಶ. ನಿನಗೆ ಎಷ್ಟು ದುಡಿತೀಯ ಅದರಲ್ಲಿ?
ನನಗೆ ನೂರು ರೂಪಾಯಿ ನೂರು ರೂಪಾಯಿ.
ಎಷ್ಟು ಕಾಸಾಗುತ್ತೋ? ನೂರು ರೂಪಾಯಿ ಆಗುತ್ತಾ? ಒಬ್ರು ಜಾಸ್ತಿ ಆಗುತ್ತೆ.
ಇಲ್ಲ,
ಹತ್ತು ರೂಪಾಯಿ ಕೊಟ್ಟರೆ ಒಬ್ರು ಹತ್ತೇ ಜನಕ್ಕೆ ಹಾಕೋದ ನೀನು?
ಒಬ್ರಿಗೆ ಐದು ರೂಪಾಯಿ. ಒಬ್ರಿಗೆ ಐದು ರೂಪಾಯಿ. ನಿಮ್ಮದೇ ಬೋಣಿಗೆ.
ಒಬ್ರಿಗೆ ಐದು ರೂಪಾಯಿನಾ?
ಹಾಂ,
ಓ, ನಮ್ದು ಬೋಣಿನಾ? ಬೆಳಗ್ಗೆಯಿಂದ ಎಲ್ಲಿ ಹೋಗಿದ್ದೆ?
ಬೆಳಗ್ಗೆ ಸ್ಕೂಲಿಗೆ ಹೋಗಿದ್ದೆ.
ಓ, ಬೆಳಗ್ಗೆಯಿಂದ ಸ್ಕೂಲ್ಗೆ ಹೋಗಿದ್ದಾ? ಸ್ಕೂಲ್ಗೆ ಹೋಗಿ ಬಂದ ಈಗ?
ಹಾಂ
ಈಗ ಎಷ್ಟು ಗಂಟೆವರೆಗೆ ನೈಟು?
ಹಾಂ
ಎಷ್ಟು ಗಂಟೆವರೆಗೆ ಇಲ್ಲಿ ಎಷ್ಟು ಗಂಟೆ ತನಕ ಇರ್ತೀಯ ರಾತ್ರಿ?
ಸೆವೆನು.
ಏಳು ಗಂಟೆವರೆಗೆ ಇರ್ತೀಯಾ?
ಕೊನೆಗೂ ರಾಯರ ದರ್ಶನ ಮಾಡಿ ಬೃಂದಾವನದಿಂದ ಊರಿಗೆ ಹೊರಟೆ. ಈಗ ಆರೂವರೆ ಆರು ಮುಕ್ಕಾಲಿಗೆ ಗೌರ್ಮೆಂಟ್ ಬಸ್ ಇದೆ, K S R T C A C sleeper, sleeper ಅಲ್ಲ ಸೆಮಿ ಸ್ಲೀಪರ್. ಮತ್ತೊಮ್ಮೆ ಬರಬೇಕು, ರಾಯರನ್ನು ನೋಡಬೇಕು.
ನಾವು ಮಾಡಿರುವಂಥ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ತಪ್ಪುಗಳಿದ್ರೂ ಕೂಡ ಹೇಳಿ.